ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಏನಿಲ್ಲ. ಸ್ವಲ್ಪ ಕೆಲಸ ಆಯಿತು ಅಂತ ಬೇಗ ಬಂದೆ. ನೋಡಿದ್ರೆ ಇಲ್ಲೇ ಲಾಕ್ ಆಗ್ಬಿಟ್ಟಿದ್ದೀನಿ. ಏ ಹಾಯ್, ಹಲೋ, ನಮಸ್ಕಾರ. Welcome back to Charan Nitin YouTube channel. ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ಮೇಲೆ ಅಟ್ಲೀಸ್ಟ್ ಒಂದು ವಾರಕ್ಕೆ ಎರಡು ವ್ಲಾಗ್ ಆದರೂ ಪೋಸ್ಟ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿರೋದು. ಸೊ ನೋಡೋಣ ಹೆಂಗೋಗುತ್ತೆ ಅಂತ, ನನಗೂ ಗೊತ್ತಿಲ್ಲ. ಬಟ್ ಕನ್ಸಿಸ್ಟೆನ್ಸಿ ಮೈಂಟೈನ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಗೈಸ್, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ ನನಗೆ ಅಂತ ಹೇಳ್ತಾ ಇವತ್ತಿನ ಡೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವರ್ಕೌಟ್ ಮಾಡಬೇಕು, ಜಿಮ್ಗೆ ಹೋಗ್ತಾಯಿದ್ದೀನಿ. ಸೊ ವರ್ಕೌಟ್ ವೀಡಿಯೋಸ್ ಆದರೆ ತೋರಿಸ್ತೀನಿ. ಬನ್ನಿ ಹೋಗೋಣ, let's go.
ಇವತ್ತಿನ ವರ್ಕೌಟ್ ಬಂದು ಫುಲ್ ಬಾಡಿ ಸರ್ಕ್ಯೂಟ್, ಅಂದರೆ ಫುಲ್ ಎಲ್ಲ ಮಸಲ್ಸ್ಗೂ ವರ್ಕೌಟ್ ಮಾಡೋದು. ಆ್ಯಕ್ಚುಲಿ ನಾನು ಒಂದು ದಿನದಲ್ಲಿ ಎರಡು ಮಸಲ್ ಟ್ರೈನ್ ಮಾಡ್ತೀನಿ, Monday to Wednesday. After Wednesday ಒಂದಿನ full mobility and stretching, and ಒಂದಿನ full cardio, and one more day ಬಂದು ಈ ಥರ ಫುಲ್ಲು ಎಲ್ಲ ಮಿಕ್ಸ್ ಮಾಡಿಕೊಂಡು ಹೋಗೋದು. ಸೊ ಸಂಡೇ ನಾನು ರೆಸ್ಟ್ ಮಾಡ್ತೀನಿ, ವರ್ಕೌಟ್ ಮಾಡಲ್ಲ. ಸೊ ನಾನು ಆಫ್ಟರ್ನೂನ್ಸ್ ಜಿಮ್ಮಿಗೆ ಬರ್ತೀನಿ. ಸೊ ಏನಕ್ಕೆ ಅಂದರೆ ಫುಲ್ ಖಾಲಿ ಇರುತ್ತೆ. ಇನ್ ಕೇಸ್ ಏನಾದರೂ ಬೆಳಗ್ಗೆ ಅಥವಾ ಸಂಜೆ ಬರ್ತೀನಿ ಅಂದ್ಕೊಳ್ಳಿ, ಖಾಲಿನೇ ಇರಲ್ಲ. ಒಂದೊಂದು ಎಕ್ವಿಪ್ಮೆಂಟ್ಗೆ ಐದು ಹತ್ತು ಜನ ನಿಂತ್ಕೊಂಡಿರ್ತಾರೆ, ವೈಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಅಷ್ಟು ಎಫೆಕ್ಟಿವ್ ಆಗಿ ವರ್ಕೌಟ್ ಮಾಡೋಕ್ಕೆ ಇಷ್ಟನೇ ಆಗಲ್ಲ, ಇಂಟ್ರೆಸ್ಟು ಬರೋಲ್ಲ. ಆ್ಯಂಡ್ ಇದೇ ರೀಸನ್ಗೆ ನಾನು ಆಫ್ಟರ್ನೂನ್ಸ್ ಬರ್ತೀನಿ. ಆ್ಯಂಡ್ ನಮ್ಮ ವರ್ಕೌಟ್ ಪಾರ್ಟ್ನರ್ ಬಂದು ನಮ್ಮ ಟ್ರೈನರ್. ಸೊ ಇಬ್ಬರು ಪೀಸಾಗಿ ಒಬ್ರಿಗೊಬ್ರು ಮೋಟಿವೇಟ್ ಮಾಡಿಕೊಂಡು ವೈಟ್ಸ್ ಲಿಫ್ಟ್ ಮಾಡ್ತೀವಿ. ಸೊ ಪೀಸಾಗಿ ಎಂಜಾಯ್ ಮಾಡಿ.
You take the light with you and you go. You're not coming knocking on my door now. I try to lie, was it always so?
So guys, workout ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ಆಲ್ಮೋಸ್ಟ್ ತೋರಿಸಿದ್ದೀನಿ ಅನಿಸುತ್ತೆ ವರ್ಕೌಟ್ ಮಾಡಿತ್ತು ವೀಡಿಯೋಸು. ಬಿಸ್ಕೆಟ್ ಪ್ಯಾಕ್ ತೋರಿಸ್ತಾ ಇದ್ದಾರೆ ಇವರು. ಗೆಸ್ ಮಾಡಿ ಯಾರಂತ ಇವರು.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರೆ ಈ ಮನ್ಯಾಗ.
ಯಾರಂತ ಗೆಸ್ ಮಾಡಿ ನೋಡೋಣ. ಸೊ ಆ್ಯಕ್ಚುಲಿ ನಾನು ಕೆಲವೊಂದಷ್ಟು ವೀಡಿಯೋಸಲ್ಲಿ ನೋಡಿದ್ದೆ, ಬೀಟ್ರೂಟ್ ಹೊಟ್ಟಿರುತ್ತಲ್ವ, ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಈ ಥರ ಐಸ್ ಕ್ಯೂಬ್ಸಲ್ಲಿ ಹಾಕ್ಕೊಂಡು ಬೆಳಗ್ಗೆ ನೀರು ಕುಡಿಯೋ ಟೈಮಲ್ಲಿ ಒಂದು ಎರಡೆರಡು ಕ್ಯೂಬ್ ಹಾಕ್ಕೊಂಡು ಕುಡಿದ್ರೆ ಸ್ಕಿನ್ ಗ್ಲೋ ಆಗುತ್ತೆ ಆ್ಯಂಡ್ ಇನ್ನೂ ಏನೋ ಬೆನಿಫಿಟ್ಸ್ ಇದೆ ಅಂತ. ಸೊ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ರಿಸಲ್ಟ್ಸ್ ಸಿಕ್ಕಿದ್ರೆ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ.
ಒಂದು ಆಡಿಷನ್ಗೆ ಹೋಗಿದ್ದೆ, ಅದಾದಮೇಲೆ ನಾನು ವಿಡಿಯೋ ಮಾಡಿರಲಿಲ್ಲ. ಸೊ ಆ್ಯಕ್ಚುಲಿ Zpower ಚಾನಲ್ಗೆ ನಾನು ಆಡಿಷನ್ ಕೊಟ್ಟಿದ್ದು, ಲೈಕ್ ರಿಯಾಲಿಟಿ ಶೋ ಅಂತ. Physically fit and mentally strong ಇರೋರಿಗೆ ಆಡಿಷನ್ಸ್ ಇಟ್ಟಿದ್ರು. ಸೊ ತುಂಬ ಜನ ಬಂದಿದ್ದರು, ಆಲ್ಮೋಸ್ಟ್ ಒಂದು 500+ ಬಂದಿದ್ದರು. ಆಡಿಷನ್ಸ್ ಮಾತ್ರ ತುಂಬ ಸ್ಲೋ ಆಗ್ತಾಯಿತ್ತು. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಇನ್ಫ್ಲೂಯೆನ್ಸರ್ಸ್ ಬಂದಿದ್ದರು. ಆ್ಯಂಡ್ ಸತೀಶ್ ಕ್ಯಾಡಬಮ್ಸ್ ಅವ್ರ ಮಗ ಬಂದಿದ್ದ.
2 ಲಕ್ಷ ಹುಡುಗಿರ್ ಫ್ಯಾನ್ಸ್ ಇದ್ದಾರೆ ನನ್ನ ಮಗನಿಗೆ. ಹ್ಯಾಂಡ್ಸಮ್ ಅಂತ, ಏನು ಮಿಸ್ಟರ್ ಹ್ಯಾಂಡ್ಸಮ್ ಅಂತ ಏಷ್ಯಾ ಫೇಮ್ ಅವಾರ್ಡ್ ಬಂದಿದೆ. ಬೇರೆ ಬೇರೆ ಕಾಲೇಜ್, ಹುಡುಗಿರ್ ಕಾಲೇಜ್ಗೆ ಹೋದರೆ ಹರ್ಷ ಹರ್ಷ ಅಂದರೆ 99.99% ಬರೀ ಹುಡುಗಿರ್ ವಾಯ್ಸ್ ಬರ್ತಿರುತ್ತೆ.
ಮತ್ತು ತುಂಬ ಜನ ಬಂದಿದ್ದರು, ಲೈಕ್ ಇನ್ಫ್ಲೂಯೆನ್ಸರ್ಸ್ ತುಂಬ ಜನ ಇದ್ದರು. ಸೊ ನೋಡಬೇಕು ಹೆಂಗೆ ತಗೋತಾರೆ, ಹೆಂಗೆ ಫಿಲ್ಟರ್ ಮಾಡ್ತಾರೆ ಅಂತ. May be 2 rounds 3 rounds ಇದೆ ಅಂತ ಹೇಳಿದ್ದಾರೆ. ಸೊ ಫಸ್ಟ್ ರೌಂಡ್ಗೆ ನಾನು ಹೋಗಿದ್ದಿದ್ದು. ಸೊ ಇನ್ ಕೇಸ್ ಸೆಲೆಕ್ಟ್ ಆದರೆ ಫೋನ್ ಮಾಡ್ತೀನಿ ಅಥವಾ ಮೆಸೇಜ್ ಮಾಡಿ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದರು. ಸೊ ನನಗೆ ಯಾಕೋ ಡೌಟೇ ಸೆಲೆಕ್ಟ್ ಆಗಲ್ಲ ಅಂತ. ಸೊ ಬಟ್ ಆದ್ರೂ ಒಂದು ಎಫರ್ಟ್ಸ್ ಹಾಕಿ ನಾನು ಟ್ರೈ ಮಾಡಿದ್ದೀನಿ, ನೋಡಬೇಕು. ಸೊ ಯಾರ ಲಕ್ಕು ಯಾವಾಗ ಹೆಂಗೆ ಎಲ್ಲಿ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ. ಸೊ ಎಫರ್ಟ್ಸ್ ಹಾಕಿದ್ದೀನಿ, ಮಿಕ್ಕಿದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು. Hoping for the best results ಅಂತ ವೈಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾವುದೋ ಕಾಲ್ಸ್ ಅಥವಾ ಮೆಸೇಜಸ್ ಬರಲಿಲ್ಲ. ಮೇ ಬಿ ಒಂದು 2-3 ಡೇಸ್ ಟೈಮ್ ತೊಗೊಂಡು ಅವರು ಮಾಡ್ಬೋದೇನೋ. ಇನ್ ಕೇಸ್ ಬರಲಿಲ್ಲ ಅಂದರೆ ಸೆಲೆಕ್ಟ್ ಆಗಿಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ಸೊ ಅದು ಯಾವಾಗ ಬರುತ್ತೋ ಏನೋ ನೋಡಬೇಕು.
Hi, good morning. ಇವತ್ತು ನೆಕ್ಸ್ಟ್ ಡೇ. ಸೊ ಸ್ವಲ್ಪ ಇಲ್ಲಿ ಹೊರಗಡೆ ಬಂದಿದ್ದೆ, ನೋಡಿದ್ರೆ ಬೆಳಗ್ಗೆನೆ ಫುಲ್ಲು ಲಾಕ್ ಆಗಿಬಿಟ್ಟಿದ್ದೀನಿ. ಇಲ್ಲಿ ಟ್ರಾಫಿಕ್ ಆಗಿಬಿಟ್ಟಿದೆ, ಏನು ಮಾಡೋದ ಗೊತ್ತಿಲ್ಲ. ಆಗ್ಲಿಂದ ಮೇ ಬಿ 1 ಅವರಿಂದ ಇಲ್ಲೇ ಇದ್ದೀನಿ ಕಾರಲ್ಲೇ. ನೋಡಿ ಎಷ್ಟು ಜಾಮ್ ಆಗಿದೆ, ಯಪ್ಪ ಭಯಂಕರ ಜಾಮ್ ಆಗಿಬಿಟ್ಟೈತೆ. ಸೊ ಆಗ್ಲಿಂದ ಕಾರಲ್ಲಿ ಕುತ್ಕೊಂಡೇ ಇದ್ದೀನಿ, ಅದು ಬೆಳಗ್ಗೆನೆ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ಏನಿಲ್ಲ, ಸ್ವಲ್ಪ ಕೆಲಸ ಆಯಿತು ಅಂತ ಬೇಗ ಬಂದೆ. ನೋಡಿದ್ರೆ ಇಲ್ಲೇ ಲಾಕ್ ಆಗಿಬಿಟ್ಟಿದ್ದೀನಿ, ಏನು ಮಾಡೋದೋ ಗೊತ್ತಿಲ್ಲ. ನೋಡ್ಬೇಕು ಇನ್ನೂ ಎಷ್ಟೊತ್ತಾಗುತ್ತಾ. ಗೈಸ್, ಆ್ಯಕ್ಚುಲಿ ನಾನು ಒಂದಿನ ಒಂದು ವಾರಕ್ಕೆ 2 ವ್ಲಾಗ್ ಆದರೂ ಹಾಕೋಣ ಅಂದ್ಕೊಂಡೆ. ಬಟ್ ಏನು ಅಷ್ಟು ಕಂಟೆಂಟೇ ಸಿಗಲ್ಲಲ್ಲ ಗೈಸ್ ಹಾಕೋಕ್ಕೆ, ಏನು ಮಾಡೋದು? ಸೊ ಎಲ್ಲೂ ಹೋಗೋದು ಇಲ್ಲ ನಾನು ಔಟ್ಸೈಡು ಒಳ್ಳೆ ಕಂಟೆಂಟ್ ಹಾಕೋಣ ಅಂದರೆ. ಸೊ ಇರೋದ್ರಲ್ಲೇ ಏನೋ ಮಾಡಿ ಅಟ್ಲೀಸ್ಟ್ ಒಂದಾದರೂ ಒಂದು ವಾರಕ್ಕೆ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಸಪೋರ್ಟ್ ಮಾಡಿ ಗೈಸ್ ದಯವಿಟ್ಟು. ಸೊ ಮೂವ್ ಆಗ್ತಿದೆ, ಬನ್ನಿ ಹೋಗೋಣ. ಈಗ ಆಪೋಸಿಟ್ ಕಾರ್ಸಿಂದ ಬರ್ತಾ ಇದೆ, ಇನ್ನೂ ಮೂವ್ ಆಗಿಲ್ಲ, ನೋಡಬೇಕು. ಲೈಟಾಗಿ ಮೂವ್ ಆಗ್ಬೋದೇನೋ.
ಸೊ ಹೋಗ್ತಾ ಇದೆ, ಮೂವ್ ಆಗ್ತಾ ಇದೆ, ಮಾಡ್ತೀನಿ ರೀ ಆಮೇಲೆ. ಸೊ ಫೈನಲಿ ಅಲ್ಲಿಂದ ತಪ್ಸ್ಕೊಂಡಂತೂ ಬಂದೆ ನಾನು. ಸೊ ಈಗ ಫುಲ್ ಫ್ರೀ ಆಗಿದೆ, ನೋಡ್ಬೋದು, ಫುಲ್ ಫ್ರೀ. ಸೊ ಬೆಳಗ್ಗೆ ಬೆಳಗ್ಗೆ ಲಾಕ್ ಆಗ್ಬಿಟ್ಟಿದ್ದೀನಿ ಗೈಸ್. ಆಲ್ಮೋಸ್ಟ್ 1 ಅವರ್ ಆಯ್ತು ಅನ್ಸುತ್ತೆ ಮೇ ಬಿ, ನೋಡಬೇಕು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಿಂಗೆ ನಮ್ಮ ಫಾರ್ಮ್ ಕಡೆಗೆ ಬಂದೆ. ಇಲ್ಲಿ ನೋಡ್ಬೋದು ಏನು ಸಕ್ಕತ್ತಾಗಿದೆ ನೇಚರು, ಗಿಡಗಳೆಲ್ಲ, ಹಳ್ಸಿನ ಗಿಡ, ಹಳ್ಸಿನ ಕಾಯಿ ಬಿಟ್ಟಿದೆ ನೋಡಿ. ಸೊ ಅಲ್ಲೊಂದು ಕಾಯಿ ಅಲ್ಲಿ ಬಿಟ್ಟಿದೆ. ಮಾವಿನ ಗಿಡ ಎಲ್ಲ ಇಟ್ಟಿದ್ದೀವಿ, ಬಟ್ ಎಲ್ಲ ಒಡೆದಾಕ್ಬಿಟ್ಟಿದ್ದಾರೆ. ಈ ಟೈಮ್ ಹೂವು ಬಿಟ್ಟಿಲ್ಲ, ಇಲ್ಲಾಂದರೆ ಫುಲ್ಲು ಬಂದ್ಬಿಡ್ತಾ ಇತ್ತು ಇಷ್ಟೊತ್ತಿಗೆ ಹೂವು ಎಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಥರ ಗಿಡಗಳಿದೆ, ಎಲ್ಲ ಥರ ಗಿಡ ಇದೆ. ಇದಿಡಬೇಕಾಗಿತ್ತು ಬಟರ್ ಫ್ರೂಟ್ ಗಿಡ, ಬಟ್ ಅದಿಲ್ಲ, ಇಡಬೇಕು. ಸೊ ಇಲ್ಲಿ ನೋಡಿ ಸಪೋಟನೂ ಬಿಟ್ಟೈತೆ ಇಲ್ಲಿ. ಇಂದ ತೋರಿಸ್ತೀನಿ ನೋಡ್ಕೊಳ್ಳಿ ಹೆಂಗಿದೆ ನಮ್ಮ ಫಾರ್ಮ್ ಅಂತ. ಸೊ ಆಲ್ಮೋಸ್ಟ್ ಎಲ್ಲ ಗಿಡಗಳಿದೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Till then take care, bye.